ಪ್ರತಿ ವರ್ಷ ನಟ ಪುನೀತ್ ರಾಜ್ಕುಮಾರ್ ಅವರ ಹೆಸರಿನಲ್ಲಿ ರಾಜ್ಯ ಮಟ್ಟದ ಗಾಯನ ಕಾರ್ಯಕ್ರಮವನ್ನು ಆಯೋಜಿಸುತ್ತಿದ್ದು, ಈ ವರ್ಷವೂ ಕೂಡ ಶ್ರೀಹರಿ ಮೆಲೋಡಿಸ್ ಚಿಕ್ಕಮಗಳೂರು ವತಿಯಿಂದ 100ನೇ ಸಂಚಿಕೆಯ ಪ್ರಯುಕ್ತ ನಗರದ ಕುವೆಂಪು ಕಲಾಮಂದಿರದಲ್ಲಿ ಮೇ 10 ಮತ್ತು 11ರಂದು ಪುನೀತ ಗಾಯನ ಶತದಿನೋತ್ಸವ ರಾಜ್ಯ ಮಟ್ಟದ ಗಾಯನ ಸ್ಪರ್ಧೆಯನ್ನು ಆಯೋಜಿಸಿದ್ದು, ಕಾರ್ಯಕ್ರಮವು ಯಶಸ್ವಿಯಾಗಿ ನಡೆಯಲಿ ಎಂದು ಶ್ರೀಹರಿ ಮೆಲೋಡಿಸ್ನ ಎಲ್ಲ ಪದಾಧಿಕಾರಿಗಳು ಹಾಗೂ ಸದಸ್ಯರು ಶ್ರೀಹರಿ ಮೆಲೋಡಿಸ್ನ ಸ್ಟುಡಿಯೋದಲ್ಲಿ ಹೋಮ ನಡೆಸಿದರು.
ಹೆಸರು?
ಹರಿಣಾಕ್ಷಿ.
ಪುನರ್ವಸು ನಕ್ಷತ್ರ ಮಿಥುನ ರಾಶಿ ಹರಿಣಾಕ್ಷಿ ನಾಮ್ನ್ಯಾಃ. ಮತ್ತೆ ಮುಂದೆ ಸಮಸ್ತ ಕುಟುಂಬಸ್ಯ.
ಸಕುಟುಂಬ.
ಭಾರತಿ ಉಮೇಶ್ ರಾಜ್.
ಭಾರತೀ ನಾಮಧೇಯಸ್ಯ. ಅಗ್ನಿ ತ್ರಿಪ್ರದಕ್ಷಿಣೀಕೃತ್ಯ ಆಗ್ನೇಯಾಂ ಶಿರಸ್ಯಾಪೋಪಸ್ಪೃಶ್ಯ ಅಗ್ನಿಮಾವಾಹಯಾಮಿ. ಅಗ್ನಿ ನಮಸ್ಕಾರಂ ಸಮರ್ಪಯಾಮಿ. ಅಗ್ನಿಮೂರ್ತಿ ಧ್ಯಾನೇ ವಿನಿಯೋಗಃ. ಅಗ್ನಿಮು ಸಪ್ತಹಸ್ತ ಚತುಶೃಂಗ ಸಪ್ತಜಿಹ್ವೋ ಅಭಿಷೇಚಕ ತ್ರಿಪಾತ್ ಪ್ರಸನ್ನವದನ ಸುಖಾಸೀನ ಅಗ್ನ್ಯಾತ್ಮಕ ವಾಯುವ್ಯಾತ್ಮಕ ಸೂರ್ಯಾತ್ಮಕ ಪ್ರಾಜಾಪತ್ಯಾತ್ಮಕ ಲೌಕಿಕಾಗ್ನಿಂ ಪ್ರತಿಷ್ಠಾಪಯಾಮಿ. ಅಗ್ನಿ ಪ್ರತಿಷ್ಠಾಪನಾನಂತರೇ ಅಗ್ನಿ ಪ್ರತಿಷ್ಠಾಪನ ಸಪ್ತಹಸ್ತ ಚತುಶೃಂಗ ಸಪ್ತಜಿಹ್ವೋ ಅಭಿಷೇಚಕ ತ್ರಿಪಾತ್ ಪ್ರಸನ್ನವದನ ಸುಖಾಸೀನ ಶುಚಿಸ್ಮಿತಾ ಸ್ವಾಹಾಂತು ದಕ್ಷಿಣೇ ಪಾರ್ಶ್ವೇ ದೇವೀಂ ವಾಮೇ ಸ್ವಧಾಂ ತಥಾ ವಿಪ್ರದಕ್ಷಿಣಹಸ್ತೈಸ್ತು ಶಕ್ತಿಮನ್.
ಶ್ರೀಹರಿ ಮೆಲೋಡಿಸ್ನ ಅರುಣಾಕ್ಷಿ ಅವರು ಮಾತನಾಡಿ, ಪುನೀತ ಗಾಯನ ಶತದಿನೋತ್ಸವ ರಾಜ್ಯಮಟ್ಟದ ಗಾಯನ ಸ್ಪರ್ಧೆ ಯಶಸ್ವಿಯಾಗಿ ನಡೆಯಲಿ ಹಾಗೂ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧ ನಡೆಯುತ್ತಿದ್ದು, ನಮ್ಮ ಸೈನಿಕರಿಗೆ ದೇವರು ಇನ್ನಷ್ಟು ಶಕ್ತಿ ತುಂಬಿ ಯುದ್ಧದಲ್ಲಿ ಭಾರತ ಜಯಶಾಲಿಯಾಗಲಿ ಎಂದು ಪ್ರಾರ್ಥಿಸಿ ಈ ಹೋಮವನ್ನ ಮಾಡುತ್ತಿದ್ದೇವೆ ಎಂದರು.
ನಾವು ವರ್ಷ ವರ್ಷ ಪುನೀತ್ ಅವರ ಹೆಸರಲ್ಲಿ ಒಂದು ಕಾಂಪಿಟೇಷನ್ನು, ಸ್ಟೇಟ್ ಲೆವೆಲ್ ಕಾಂಪಿಟೇಷನ್ ಮಾಡ್ತೀವಿ. ಅದರಲ್ಲಿ ಒಂದಷ್ಟು ಗಾಯಕರನ್ನ ಕರೆಸಿ ಅವರಿಗೆಲ್ಲ ಒಂದು ಹಾಡುವಂಥ ಅವಕಾಶ ಮಾಡಿಕೊಡ್ತಾ ಇದ್ದೀವಿ. ಅದೇ ಥರ ಈ ವರ್ಷವೂ 10 ಮತ್ತು 11ನೇ ತಾರೀಕು ಶನಿವಾರ ಮತ್ತು ಭಾನುವಾರ ನಾಳೆ ಕುವೆಂಪು ಕಲಾಮಂದಿರದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದರ ಪ್ರಯುಕ್ತವಾಗಿ ನಾವೊಂದು ಕಾರ್ಯಕ್ರಮಕ್ಕೆ ಒಳ್ಳೆಯದಾಗಲಿ ಅನ್ನೋ ಒಂದು ದೃಷ್ಟಿಯಿಂದ ಇಲ್ಲಿ ನಮ್ಮ ಸ್ಟುಡಿಯೋದಲ್ಲಿ ಹೋಮನ ಮಾಡ್ತಾ ಇದ್ದೀವಿ.
ಈ ದಿನ ನಾವು ಒಂದು ವಿಶೇಷವಾದ ಒಂದು ಪೂಜೆಯನ್ನು ನಾವು ಆಯ್ದುಕೊಂಡಿದ್ವಿ. ಕಾರಣ ಏನಂದರೆ, ದಿನಾಂಕ 10, 11 ಅಂದರೆ ನಾಳೆ ಮತ್ತು ನಾಡಿದ್ದು ಕುವೆಂಪು ಕಲಾಮಂದಿರದಲ್ಲಿ ಪುನೀತ ಗಾಯನ ಶತದಿನೋತ್ಸವ ಶ್ರೀಹರಿ ಮೆಲೋಡಿಸ್ ಚಿಕ್ಕಮಗಳೂರು ಇವರ ವತಿಯಿಂದ ಒಂದು ರಾಜ್ಯ ಮಟ್ಟದ ಗಾಯನ ಸ್ಪರ್ಧೆಯನ್ನು ನಾವು ಆಯೋಜನೆ ಮಾಡಿದ್ವಿ. ಆ ಒಂದು ನಿಟ್ಟಿನಲ್ಲಿ ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಕಲಾವಿದರು, ಗಾಯಕರು ಬಂದು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕಾಗಿ ಈ ಮೂಲಕ ಕೇಳಿಕೊಳ್ಳುತ್ತೇನೆ.
ನಮಸ್ಕಾರ. ಈ ದಿನ ಸುದಿನ, ಯಾಕಂದ್ರೆ ಶ್ರೀಹರಿ ಮೆಲೋಡಿಸ್ ಏನ್ ನಡೆಸ್ತಾ ಇದೆ, ಎರಡನೇ ವರ್ಷದ ಗಾಯನೋತ್ಸವ ನಡೆಸ್ತಾ ಇದ್ದಾರೆ. ಈ ದಿನ ಫಸ್ಟಿಗೆ ಮೊದಲನೇದಾಗಿ ಒಂದು ಪುಟ್ಟದಾಗಿ ಪ್ರೀತಿಯಿಂದ ಪೂಜೆನ ಇಟ್ಕೊಂಡಿದ್ದಾರೆ. ಅದು ಹೋಮ ಮಾಡಿಸ್ತಾ ಇದ್ದಾರೆ. ಕಾರಣ ಅಷ್ಟೇ, ಎಲ್ಲರಿಗೂ ಗೊತ್ತಿದೆ, ಯುದ್ಧ ನಡೀತಾ ಇದೆ. ಹಾಗಾಗಿ ನಮ್ಮ ಸೈನಿಕರು ತುಂಬ ಹೋರಾಡ್ತಾ ಇದ್ದಾರೆ. ಸೈನಿಕರಿಗೂ ಒಳ್ಳೇದಾಗ್ಲಿ, ಎಲ್ಲ ದೇಶಕ್ಕೂ ಒಳ್ಳೇದಾಗ್ಲಿ, ಬಲ ಬರಲಿ, ಶಕ್ತಿ ಬರಲಿ ಅಂತೇಳಿ ಈ ಹೋಮನ ಮಾಡ್ತಾ ಇದ್ದಾರೆ. ಮತ್ತು ಹಾಗೆ ನಾಳೆ ನಾಡಿದ್ದು ಎರಡನೆಯ ನಮ್ಮ ಶ್ರೀಹರಿ ಮೆಲೋಡಿಸ್ ಹರಿಣಾಕ್ಷಿ ಮೇಡಮ್ ಮತ್ತು ಆನಂದಣ್ಣ ಅವರ ನೇತೃತ್ವದಲ್ಲಿ ಈ ಗಾಯನೋತ್ಸವ ನಡೀತಾ ಇದೆ.
ನೇತೃತ್ವ. ಈ ಸಂದರ್ಭದಲ್ಲಿ ಶ್ರೀಹರಿ ಮೆಲೋಡೀಸ್ನ ಪದಾಧಿಕಾರಿಗಳು ಮತ್ತು ಸದಸ್ಯರು ಉಪಸ್ಥಿತರಿದ್ದರು.